ನಮಸ್ಕಾರ ಸ್ನೇಹಿತರೆ, ವಿಶೇಷ ಇವತ್ತು ನಿಮಗೆ ನಿಮ್ಮ ಮುಂದೆ ಒಂದು ವರದಿಯನ್ನು ಮಾಡ್ಲಿಕ್ಕೆ ಬಂದಿದ್ದೀನಿ. ಇವೆಲ್ಲ ನಿಮ್ಗೆ ನಾನು ಕರ್ನಾಟಕದಿಂದ ಮಹಾರಾಷ್ಟ್ರಕ್ಕೆ ಬಂದಿದ್ದೀನಿ. ಬಂಧುಗಳೇ, ಇವೆಲ್ಲ ನಿಮಗೆ ಕಾಣಂಗೆ ಇವೆಲ್ಲ ಏನಪ್ಪ ಅಂತಂದರೆ ಇವೆಲ್ಲ ಹಿಚ್ಚಲ ಮರಗಳಿದ್ದಾವೆ. ಈ ಹಿಚ್ಚಲ ಮರ ಸಂಪ್ರದಾಯ ಏನು, ಇದು ಸಾವಿರಾರು ವರ್ಷದಿಂದ ಬಂದ ಸಂಪ್ರದಾಯ. ಇದೆಲ್ಲ ಈ ಕಡೆ ಎಲ್ಲ ಸಿಂಧಿ ಅಂತ ಕರೀತಾರೆ, ಎಂಡ ನಮ್ಮ ಕಡೆ ಎಲ್ಲ ಎಂಡ ಅಂತ ಕರೀತಾರೆ. ಇವೆಲ್ಲ ಹಿಚ್ಚಲ ಗಿಡಗಳಿದ್ದಾವೆ. ಇಲ್ಲೆಲ್ಲ ಹಿಚ್ಚಲ ಬಣ್ಣದಲ್ಲಿ ಇದು ಹಿಚ್ಚಲ ಬಣ್ಣ ಎಷ್ಟು ವರ್ಷದಿಂದ ಇದೆ ಇಲ್ಲೆಲ್ಲ. ಇಲ್ಲೆಲ್ಲ ಜನವನ್ನು ಹಿಚ್ಚಲ ಮರವನ್ನು ಹೆಂಡವನ್ನು ಕೆತ್ತುತ್ತಾರೆ. ನೋಡಿ, ಇವರೆಲ್ಲ ನಮಗೆ ಬಹಳ ಸ್ವಾಗತ ಮಾಡ್ಕೊಂಡು ಕರೆದು ಎಲ್ಲ ತೋರಿಸ್ಲತ್ತಿದ್ದಾರೆ. ಹಾಂ, ಆಲ್ಮೋಸ್ಟ್ ಇವೆಲ್ಲ ಕೊಯ್ಯವು ಕೆತ್ತಿದ್ದು ಗಿಡಗಳು ಬೇರೆ ಕಡೆ ಇದ್ದಾವೆ. ಅದೇ ಕೆತ್ತಿದ ಗಿಡಗಳು ಬೇ ತೋರಿಸ್ತಾರೆ. ಆ ಗೊಬ್ಬಿಗಳು ಕೆತ್ತಿದ ಹೆಂಗ ಏನಂತ ತೋರಿಸ್ತಾರೆ. ಹಾಗೆ ಕೂಡ ಇವತ್ತು ಬೆಳಗ್ಗೆನೇ ಇದ್ದೀವಿ ಇಲ್ಲಿ. ನೋಡೋಣ ನೀರ ಹೆಂಗಿರುತ್ತೆ ಹೆಂಗಿಲ್ಲ, ನಾವು ಒಂದು ಗ್ಲಾಸ್ ಕುಡಿಯೋಣ. ಹಾಂ, ಕುಡಿದು ನೋಡೋಣ.
ಅಷ್ಟೇ ಮಾಡಿ.
ಹಾಂ ಸರ್, ಇವು ಗಿಡ ಎಲ್ಲ ಕೆತ್ತಿರಲ್ಲ, ಇನ್ನೂ ಕೆತ್ತಿದ್ವು ಎಲ್ಲಿದ್ದಾವೆ? ಎಲ್ಲ ಎಂಡ ಕೆತ್ತಿದ್ವು ಆ ಕಡೆ ಇದ್ದಾವಾ?
ಕಡ್ದವ್ರೆ.
ಹಾಂ, ಹೋಗೋಣ ಸರ್, ಆ ಕಡೆ ಹೋಗೋಣ, ತೋರಿಸ್ರಿ. ಮಿನಿಮಮ್ ಒಂದು ಒಂದು ಐವತ್ತು ಎಕರೆ ಇರ್ಬೋದು ಮೋಸ್ಟ್ಲಿ. ಈ ಕತ್ತಿ ಇದೆ, ಕತ್ತಿ ಅಂದರೆ ಇದು ಹಿಚ್ಚಲ ಮರದಲ್ಲಿ ಕೆತ್ತೋದು. ಈ ಬನವನ್ನು ಇರೋದು ಮಹಾರಾಷ್ಟ್ರಲ್ಲಿ. ಎಲ್ಲ ಎಲ್ಲಿ ನೋಡ್ರಿ ಹಿಚ್ಚಲ ಮರಗಳಿದ್ದಾವೆ, ಎಲ್ಲಿ ನೋಡ್ರಿ ಹಿಚ್ಚಲ ಮರಗಳು ಕಾಣ್ತವೆ. ಇದರಿಂದ ವಿಶೇಷವಾಗಿದೆ, ಇದು ಪರಂಪರೆಯಿಂದ ಬಂದಿದ್ದು. ಇದರಿಂದ ಎಂಡ ಅಥವಾ ಶೇಂದಿಯನ್ನು ಕೆತ್ತುತ್ತಾರೆ. ಶೇಂದಿ ಬರುತ್ತೆ ಅಥವಾ ಹೆಂಡ ಬರುತ್ತೆ ಬಂಧುಗಳೇ. ಈ ಗಿಡಗಳು ನೋಡಿದ್ದೀನಿ, ಅದ್ಭುತವಾಗಿದೆ ಮಹಾರಾಷ್ಟ್ರಲ್ಲಿ. ನಮ್ಮ ಕರ್ನಾಟಕದಲ್ಲಿ ನಮ್ಮ ಸರ್ಕಾರವನ್ನು ಬಂದ್ ಮಾಡಿದೆ, ಬ್ಯಾನ್ ಮಾಡಿದೆ ಈ ಹೆಂಡ. ಇಲ್ಲಿ ಹೆಂಡ ನೀರಂತ ಯೂಸ್ ಮಾಡ್ತಾರೆ ಬಂಧುಗಳೇ. ಈ ಗಿಡದಲ್ಲಿಂದ ನಮಗೆ ಭಾಳ ಲಾಭಗಳಿದ್ದಾವೆ. ಇದೆಲ್ಲವನ್ನು ಈಗ ಇತ್ತೀಚೆಗೆ ಎಲ್ಲ ಕಡೆ ಬಂದಾಗಿದೆ. ಇದರಿಂದ ಯಾಕಂದರೆ ಈ ಎಂಡಲಿಂದ ಆರೋಗ್ಯವನ್ನು ಕಾಪಾಡಿಸುತ್ತೆ. ಕ್ಯಾನ್ಸರ್ ಇದ್ದರೆ ಕ್ಯಾನ್ಸರವನ್ನು ಇದಾಗುತ್ತೆ. ಟಿ ವಿ ಇದ್ದರೆ ಟಿ ವಿಗೆ ಹೆಂಡವನ್ನು ಅದ್ಭುತವಂತ ಇಲ್ಲಿರೋರು ಎಲ್ಲರೂ ಹೇಳ್ತಾರೆ. ಭಾಳ ಚೆನ್ನಾಗಿದೆ ಬಂಧುಗಳೇ. ಇದು ಹೊಟ್ಟೆಯಲ್ಲಿ ಸ್ಟೂನ್ ಆಗಿರ್ತಾವಲ್ಲ, ಆ ಸ್ಟೂನಿಗೆ ಕೂಡ ಈ ನೀರ ಒಂದು ಎಂಟು ದಿನ ಬೆಳಗ್ಗೆ ಎದ್ದು ಒಂದೊಂದು ಲೀಟ್ರ್ ಕುಡಿದ್ರೆ ಇದಾಗುತ್ತೆ ಬಂಧುಗಳೇ. ಎಂಟು ದಿನದಲ್ಲಿ ಆ ಸ್ಟೂನ್ ಕರೆದು ಕಳೆದುಕೊಂಡು ಹೋಗ್ತವೆ ಹೊಟ್ಟೆಯಲ್ಲಿದ್ದವು. ಬಂಧುಗಳೇ, ಇಲ್ಲಿ ಕಾಣೋದು ಈ ಹಿಚ್ಚಲ ಮರದಲ್ಲಿ ಹಿಚ್ಚಲ ಹಣ್ಣುಗಳು ಕಾಣುತ್ತವೆ, ಇನ್ನೂ ಕಾಯಿ ಆಗಿದ್ದಾವೆ. ಎಲ್ಲ ಕಡೆ ಅದ್ಭುತವಾದ ಇದ್ದಾವೆ. ಇದು ಒಂದು ವಿಶೇಷವಾಗಿ ಈಗ ಅವ್ರಿಗೆ ಹೋಗಿ ಕೇಳೋಣ, ಹಾಂ, ಈ ಎಂಡ ಹೇಗೆ ಕೆತ್ತಾರೆ ಹೇಗೆ ಇಲ್ಲ ಅಂತ ಕೇಳೋಣ ಅವ್ರಿಗೆ. ಹ್ಞೂ, ಇವ್ರ ಪರಂಪರೆಯಿಂದ ಏನು ಬಂದಿದೆ, ಇದು ವಿಶೇಷವಾಗಿದೆ. ಇಲ್ಲಿ ನೋಡಿ, ಗಿಡಗಳನ್ನು ಈ ಟೈಪನ್ನು ಕೊಯ್ತಾರೆ. ಫಸ್ಟಿಗೆ ಸ್ಟಾರ್ಟಿಂಗೆ ಈ ಗಿಡವನ್ನು ಹೇಗೆ ಕೊಯ್ಬೇಕು, ಹೇಗೆ ಇಲ್ಲ, ಇದು ಇದರಲ್ಲಿ ಎಂಡ ಹೆಂಗೆ ಬರುತ್ತೆ ಅಂತ ಫಸ್ಟಿಗೆ ಇವ್ರು ಮಾಡೋದು.
ಇದೆಲ್ಲ ಕೊಯ್ದು ಸಾಫ್ ಮಾಡ್ತಾರೆ. ನೋಡಿ ಬಂಧುಗಳು, ಇಲ್ಲೊಬ್ಬರು ಹೇಗೆ ಮಾಡ್ತಾರೆ. ಫಸ್ಟಿಗೆ ಸ್ಟಾರ್ಟಿಂಗ್ ಎಲ್ಲ ಗಿಡ ಕೆತ್ತಬೇಕಾದ್ರೆ ತೆಳಗಲಿಂದ ಸಾಫ್ ಮಾಡ್ಕೊಂತ ಕೆಳಗೆ ಎಲ್ಲ ನೀಟ್ ಮಾಡ್ತಾರೆ. ಯಾಕಂದ್ರೆ ಅವ್ರಿಗೆ ಏರ್ಲಾಕ್ ಬೇಕಲ್ಲ. ಇದು ಸಣ್ಣ ಗಿಡ ಇದೆ, ದೊಡ್ಡದಿದೆ. ಕೆಳಗಲಿಂದ ಎಲ್ಲ ಸಾಫ್ ಮಾಡ್ಕೊಂಡು ಮೇಲೆ ಫಸ್ಟ್ ಎಲ್ಲ ಸಾಫ್ ಆದಮೇಲೆ ಮೇಲೆ ಹೋಗಿ ಎಲ್ಲ ಪೂರಾ ಇದು ಮಾಡ್ತಾರೆ. ಹಾಂ, ಸಾಫ್ ಮಾಡ್ಕೊಂಡು ಇವರೆಲ್ಲ ಕಾಯಕವನ್ನು ಮಾಡ್ತಾ ಬಂದಿದ್ದಾರೆ. ಇವರು ಶರಣ ನಾಡಿನಲ್ಲಿರುವಂಥ ಇವರು ಹನ್ನೆರಡನೇ ಶತಮಾನದಲ್ಲಿ ನಮ್ಮ ಹೆಂಡದ ಮಾರಾಯ ಇದ್ರಲ್ಲ, ಅವರು ಕಾಯಕ ಹೆಂಡ ಮಾರ್ತಾ ಎಲ್ಲರಿಗೆ ಹೇಳ್ತಿದ್ರು. ಆರೋಗ್ಯವಾಗಿದೆ ಹೆಂಡ ಇಲ್ಲ ಅಂತನಲ್ಲ, ಬಟ್ ಇದೆಲ್ಲ ಮಿತಿಯಾಗಿರಬೇಕು. ಪ್ಯೂವರ್ ಹೆಂಡ ಅಥವಾ ನೀರ ಇರಬೇಕು. ಇದರಿಂದ ಎಲ್ಲ ಆರೋಗ್ಯವಾಗಿರುತ್ತೆ ಬಂಧುಗಳೇ. ಈಗ ಎಲ್ಲ ಕಡೆ ಬ್ಯಾನ್ ಆಗಿದೆ. ಇದರಿಂದ ತುಂಬ ಆರೋಗ್ಯ ಒಳ್ಳೆಯದು.
ಇತ್ತು ಇದು ಇದು ಇಲ್ಲಿ ಇತ್ತು ಇತ್ತು ಸ್ವಲ್ಪ ಬೆಸ್ಟ್ ಐತೆ.
ಹೆಚ್ಚಳ ನೀವು ಇದು ಚೆನ್ನಾಗಿದೆಯಾ ನೋಡಿ ಬಂಧುಗಳೇ, ಈ ಥರ ಇದೆ.
ಹ್ಞೂ
ಅದು ಅದು ಹಾಂ ಓ ಹೋ ಹೋ ಹಾಂ ಓ, ಅದರ್ಲಿಂದ ಎಂಡ ಎಂಡ ಬರುತ್ತೆ.
ಇಲ್ಲಿ ಹೋಲ್ ಹಾಕೋದು ಇಲ್ಲಿಗ. ಇಲ್ಲಿ ಹೋಲ್ ಹಾಕೋದು, ಇದ್ರ ಇದ್ರ ಹಂಗೆ ಬರ್ತದೆ ಮಾಲ್. ಹ್ಞೂ ಹೆಂಡ ಬರ್ತದೆ. ಹಾಂ, ಏನು ಅದರಿಂದ ಬರ್ತದೆ ಹೆಂಡ ಏನು.
ಓ ಹೋ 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 ಹಾಂ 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 ಓಹೋ, ಅದರ್ಲಿಂದ ಎಂಡ ಬರ್ತಂತ ನೋಡಿ ಬಂಧುಗಳೇ. ತೆಳಗಲೆ ಇಷ್ಟಿದೆ ಗಿಡ ಇದು, ಆದ್ರೂ ಕುಡ್ಬೆ ಮೇಲೆ ಇಲ್ಲಿಂದ ಬರುತ್ತೆ. ಮೊದಲು ಅಲ್ಲಿ ಒಂದು ಹೋಲ್ ಇದೆ, ಅದು ಮೊದಲು ಕೆತ್ತಿದಿರ್ಬೋದು ಅನ್ಸುತ್ತೆ.
ಹ್ಞೂ
ಮೊದಲು ಕೆಲಸ ಮಾಡಿದ್ದಾರೆ ಇವರೆಲ್ಲ. ಅಲ್ಲಿ ಹೋಲ್ ಕಾಣ್ತಲ್ಲ ನಿಮಗೆ, ಆ ಆ ಹೋಲ್ ಮೊದಲು ಇರ್ಬೋದು.
ಹ್ಞೂ
ಇದೆಲ್ಲ ಗಿಡಗಳಿಗೆ ಹಂಗೆ ಕಾಣ್ತವೆ. ಎರಡು ಇದು ಎಷ್ಟೆಷ್ಟು ಸಲ ಗಿಡ ಕೆತ್ತಬೋದು ಒಂದು ವರ್ಷದಲ್ಲಿ?
ಒಂದು ವರ್ಷದಾಗ ಒಂದು ದರ ವರ್ಷ ಬೇಕಾಗ್ತವೆ, ವರ್ಷದ ಮ್ಯಾಲೆ ಬೇಕು ನೋಡ್ರಿ.
ಒಂದು ವರ್ಷ ಆಗತ್ತಾಗ ಆಗುತ್ತೆ. ಓ ಹೋ ಹೋ, ಒಳ್ಳೇದು ಒಳ್ಳೇದು.
ಹಾಕ್ಲಿ ನಿಂದ.
ಮೋಸ್ಟ್ಲಿ ಅವರು ಎಂಟು ದಿನ ಆದಮೇಲೆ ಇದೆಲ್ಲ ಹಾಕಬೇಕು. ಈಗ ಸುಮ್ಮನೆ ನಮಗೆ ತೋರಿಸ್ಲತ್ತಿದ್ದಾರೆ ನೋಡ್ಲಿ, ಈ ಥರ ಹಾಕ್ತೀವಿ ಅಂತ ಹೇಳುತ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇರಲಿ, ಪರವಾಗಿಲ್ಲ. ಭಾಳ ಅದ್ಭುತವಾದ ಗಿಡಗಳು ಕೆತ್ತಾರೆ, ತಮ್ಮ ಜೀವನ ಪಾಡಿಗಾಗಿ ನಡೆಸಿದ್ದಾರೆ.
ಅಂದ್ರೆ ಇದು ಇದು ಆ ಎಲೆ ಹಾಕ್ತೀನಿ ಎಲೆ ಎಲೆ ಹಾಕ್ತೀನಿ.
ಹಾಂ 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 ಮಾಡಿ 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 ಹಾಕಿ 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 ನೋಡಿ ಅವರೆಲ್ಲ ಇದು ಮಾಡ್ತಾರಂತೆ.
ಎಸ್ ಒಯ್ ರೆಡಿ ಮಾಡಿ.
ಎಲೆ ಹಾಕಿ ಈ ಥರ ಎಂಡ ಬರಲ್ಲ ಎಂಡ, ಈಗ ಸುಮ್ಮನೆ ತೋರಿಸ್ಲತ್ತಾರೆ. ಇನ್ನು ನೋಡಿ, ಇದು ನೀರೇ ಇದೆ, ಕುಡಿಬೋದು ಇದು ನೀರ, ಮಸ್ತ್ ಸಿಹಿ ಇದೆ. ಯಜಮಾನ, ಇವು ಪರಕಿ ಬಿಟ್ಟಾಕಿರಲ್ಲ, ಈ ಪರಕಿ ಏನು ಮಾಡ್ತಾರೆ ಇದ್ರಲ್ಲಿಂದ?
ಇದ್ರಲಿಂದ ಅವರು ಕೊರಿಯರ್ ಬಾರಿಗೆ ಮಾಡ್ತಾರೆ.
ಕೊರೂರು ಕೊರೂರು ಬಾರಿಗೆ, ಸಿಂಧಿ ಬಾರಿಗೆ.
ಹ್ಞೂ, ಸಿಂಧಿ ಬಾರಿಗೆ ಮಾಡ್ತಾರೆ.
ಮತ್ತೆ
ಮತ್ತೆ ಬಾರಿಗೆ ಆಗ್ತಾರೆ, ಇನ್ನೇನು ಕೆಲಸ.
ಬಾರಿಗೆ ಪುಟ್ಟಿ ಪುಟ್ಟಿ ಮಾಡ್ತಾರೆ ಇದರಿಂದ.
ಪುಟ್ಟಿ ಮಾಡ್ತಾರೆ.
ಆವಾಗಿನ ಕಾಲದಲ್ಲಿ ಮೊದಲ ನಮ್ಮ ಕ ಆವಾಗ ಒಂದು ಮೂವತ್ತು ನಲ್ವತ್ತು ವರ್ಷದಿಂದ, ಒಂದು ಐವತ್ತು ನೂರು ವರ್ಷದಿಂದ, ಸಾವಿರ ವರ್ಷದಿಂದನೇ ಇದರಿಂದ ಕಡಿ ಪೂರ್ತಿ ಮಾಡ್ತಾರಂತೆ. ಇದರಲ್ಲಿ ಎಲ್ಲ ಹೊಲ್ದಾಗ ಎಲ್ಲ ಬಾರಿಗೆ, ಹೊಲಕ್ಕೆ ಹೋಗಾಗ ಪುಟ್ಟಿ, ಹೆಂಡದ ಪುಟ್ಟಿ ಅಂತ ಹೇಳ್ತಾರಲ್ಲ, ಹೆಂಡದ ಪುಟ್ಟಿ ಮಾಡ್ತಾರೆ.
ಎಲ್ಲ ಪುಟ್ಟಿ ಬಾರಿಗೆ.
ಅದೇ ಕೋಳಿ ಮುಚ್ಚಾಕ್ಲಕ್ಕೆ ಕೋಳಿ ಪುಟ್ಟಿ ಇದರಲ್ಲಿಂದ ಮಾಡ್ತಾರಂತೆ ಎಲ್ಲ. ಮತ್ತು ಆಮೇಲೆ ಚಾಪೆ ಮಾಡ್ತಾರಂತೆ ಇದರಿಂದ. ಆಗಿನ ಕಾಲದಾಗ ಎಲ್ಲ ಎಲ್ಲ ರೆಡಿ ಮಾಡಿದ್ದಾರೆ, ಸಾಫ್ ಮಾಡಿದ್ದಾರೆ, ಈ ಥರ ಮಾಡಿದ್ದಾರೆ ನೋಡಿ.
ಕಾಪಡೆ. ಕಂದಿಗಳಿಗೆ ಏನು.
ಅಷ್ಟು ವಯಸ್ಸಾದರೂ ಕೂಡ ಗಿಡವನ್ನು ಕೆತ್ತಲುತ್ತಿದ್ದಾರೆ. ಹೀಗೆ ಫಸ್ಟು ಈ ಗಿಡವನ್ನು ಎಲ್ಲ ಸಾಫ್ ಮಾಡಿ ಆಮೇಲೆ ಎಂಟು ದಿನ ಆದಮೇಲೆ ಎಂಡ ಬರ್ತಂತ ಹೇಳ್ತಾರೆ ಇವರೆಲ್ಲ.
ಹ್ಞೂ
ಎಷ್ಟು ದಿನ ಬೇಕು ಸರ್ ಇದು ಹೆಂಡ ಬರ್ಲಕ್ಕ ರೀ?
ಇದು ಎಂಟು ದಿನದಾಗ ಆತ್.
ಎಂಟು ದಿನ ಆದಮೇಲೆ ಏನು ಮಾಡ್ಬೇಕು ಮತ್ತೆ?
ಹ್ಞೂ.
ಕೊಯ್ಬೇಕಾ?
ಮತ್ತೆ ಚಕಾಸ್ಬೇಕಿದು.
ಹಾಂ ಹಾಂ.
ಛಾತಿ ಹೊಡಿಬೇಕಿದು.
ಹಾಂ.
ಹಿಂಗೆ ಛಾತಿ ಹೊಡೆದ ಬಳಕ ಏನ್ರಿ, ಹಿಂಗೆ ಛಾತಿ ಹೊಡೆದು ಮತ್ತೆ ಇಲ್ಲಿ ಖರ್ಚು ಮಾಡ್ಬೇಕು, ಇಲ್ಲಿ ಖರ್ಚು ಇಡ್ಬೇಕು ಏನ್ರಿ.
ಹಾಂ. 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 ಹಾಂ.
ಅವಾಗ ಎಂಟು ದಿನದ ಮೇಲೆ ಎಂಡ ನೀರ ಬರ್ತದೆ.
ಹಾಂ.
ಹ್ಞೂ.
ನೀರ ನೀರ ಯಾವಾಗ? ಬೆಳಿಗ್ಗೆ ಕುಡಿಬೇಕಾ, ಸಾಯಂಕಾಲ, ಬೆಳಿಗ್ಗೆ ಯಾವಾಗ ಆಗುತ್ತೆ ನೀರ?
ನಾಲ್ಕು ಐದಕ್ಕೆ ಹಂಗೆ ಕುಡಿದ್ರೆ ನಡೀತದ, ಸಂಜೆ ತನಕ ಭೀ ನಡೀತದ ಏನು, ಅಲ್ಲಿ ತಣ್ಣಗಿರ್ಬೇಕು ಅದು.
ಹಾಂ. ಹಾಂ. ತಣ್ಣಗಿರ್ಬೇಕು.
ಹ್ಞೂ, ತಣ್ಣಗಿಟ್ರಲ್ಲ ಸಂಜೆ ನಡೀತದ.
ಹಾಂ ಹಾಂ ಹಾಂ. ಹಾಂ.